ಅದು ತ್ರಿಮೂರ್ತಿಗಳ ಸಂಗಮಕ್ಕೆ ವೇದಿಕೆಯಾದ ಕ್ಷಣ. ಪಕ್ಷಾತೀತವಾಗಿ ಒಟ್ಟಿಗೆ ಕಾಣಿಸಿಕೊಂಡ ಅವರು ಪರಸ್ಪರ ಸಿಹಿ ಹಂಚಿ ಸಂಭ್ರಮಿಸಿದರು. ಒಂದೊಳ್ಳೆಯ ಸನ್ನಿವೇಶಕ್ಕೆ ಅವರು ಸಾಕ್ಷೀಭೂತರಾಗಿದ್ದರು. ಹಾಗಿದ್ರೆ ಯಾರು ಆ ತ್ರಿಮೂರ್ತಿಗಳು, ಆ ಸನ್ನಿವೇಶ ಯಾವುದು, ಇಲ್ಲಿದೆ ನೋಡಿ. ಪಕ್ಷಭೇದ ಮರೆತು ಜೊತೆಯಲ್ಲಿ ಕಾಣಿಸಿಕೊಂಡ ಹಾಲಿ ಮಾಜಿ ಶಾಸಕರು, ಪರಸ್ಪರ ಸಿಹಿ ಹಂಚಿ ಸಂಭ್ರಮಿಸಿದ ಜಗಳೂರು ತಾಲೂಕಿನ ರಾಜಕಾರಣಿಗಳು, ಅಭೂತಪೂರ್ವ ಕ್ಷಣಕ್ಕೆ ಸಾಕ್ಷಿಯಾದ ಜನಪ್ರತಿನಿಧಿಗಳು. ಕೆರೆಗೆ ನೀರು ಹರಿಯುತ್ತಿರುವುದನ್ನು ವೀಕ್ಷಿಸಿ ಪಕ್ಷಭೇದ ಮರೆತು ಪರಸ್ಪರ ಸಿಹಿ ಹಂಚಿ ಸಂಭ್ರಮಿಸುತ್ತಿರುವ ಇವರು ಜಗಳೂರು ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕ ದೇವೇಂದ್ರಪ್ಪ ಹಾಗೂ ಮಾಜಿ ಶಾಸಕರಾದ HP Rajesh, SV Ramachandrappa. ಹೌದು, ಜಗಳೂರು ತಾಲೂಕು ಇಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಯಿತು. ತ್ರಿಮೂರ್ತಿಗಳು ಒಂದೇ ಜಾಗದಲ್ಲಿ ಕಾಣಿಸಿಕೊಂಡು ಪರಸ್ಪರ ಸಿಹಿ ತಿನಿಸಿ ಸಂಭ್ರಮಿಸಿದರು. ಇದಕ್ಕೆ ಕಾರಣವಾಗಿದ್ದು ಜಗಳೂರು ತಾಲೂಕಿನ 57 ಕೆರೆ ತುಂಬಿಸುವ ಯೋಜನೆ. ಸುಮಾರು 670 ಕೋಟಿ ರೂಪಾಯಿ ವೆಚ್ಚದಲ್ಲಿ ತುಂಗಭದ್ರಾ ನದಿಯಿಂದ ಜಗಳೂರು ತಾಲೂಕಿನ 57 ಕೆರೆ ತುಂಬಿಸುವ ಯೋಜನೆ ಮೂಲಕ ಇದೇ ಮೊದಲ ಬಾರಿಗೆ ಪರೀಕ್ಷಾರ್ಥವಾಗಿ ಜಗಳೂರು ತಾಲೂಕಿನ 30 ಕೆರೆಗಳಿಗೆ ನೀರು ಹರಿಸಲಾಗಿತ್ತು.
ಕೊಟ್ಟ ಮನೆಯವ್ರ ಕಡೆಗೆ ಆಯ್ತು ಅಂತ ಕೇಳಿದ್ರೆ ಆ ಮಗು ಇಂಥರ ಮನೆಗೆ ಐತಂದ್ರೆ ಒಬ್ರಿಗೆ ಬೇಸರ ಆಗ್ತದೆ. ಅದಕ್ಕೆ ಅವ್ರು ಏನು ಹೇಳಿದ್ರು ಗೊತ್ತಾ? ಮಗು ತವ್ರ ಮನೆಯವ್ರ ಕಡೆಗಿದೆ, ಅದಾದ್ಮೇಲೆ ಬಣ್ಣ ಕೊಟ್ಟ ಮನೆಯವ್ರಿಗಿದೆ. ಹೀಗೆ ಯಾರ್ಯಾರು ಯಾವ್ಯಾವ ಕಾಲದಲ್ಲಿ 4 ಮುಖ್ಯಮಂತ್ರಿಗಳನ್ನು ಕಂಡಿದೆ, ಶಾಸಕರುಗಳನ್ನು ಕಂಡಿದೆ. ಆ ನಾಯಕನಟ್ಟಿ ಗುರು ತಿಪ್ಪೇರುದ್ರ ಸ್ವಾಮಿ ಹೇಳ್ತಾನೆ, ಮಾಡಿದಷ್ಟು ನೀಡು ಭಿಕ್ಷೆ ಅಂತೇಳಿ. ಇಲ್ಲಿ ಯಾರ್ಯಾರ ಪರಿಶ್ರಮ ಎಷ್ಟೆಷ್ಟಿದೆಯೋ ಖಂಡಿತವಾಗ್ಲೂ ಅವ್ರವ್ರ ಪರಿಶ್ರಮ ತಕ್ಕಂತೆ ಎಲ್ಲರಿಗೂ ಫಲ ಸಿಗಲಿ. ಆದ್ರೆ ನಮ್ಮ ಉದ್ದೇಶ ಒಂದು, ಜಗದ್ಗುರು ಕನಸು ಒಂದು. ಹಾಗಾಗಿ ಏನಿದು ಬಹುದಿನದ ಕನಸು ನಂಜುಂಡಪ್ಪ ವರದಿ ಪ್ರಕಾರ ಏನು ಒಂದು ಹಿಂದುಳಿದಿತ್ತೋ ಅದು ಬಹುದಿನಕ್ಕೆ ಈಡೇರಿದೆ. ಹಾಗಾಗಿ ಕೇವಲ ನಮ್ಮ ಮೂವರಿಗೆ ಅಲ್ಲ, ಇಡೀ ನಮ್ಮ 2 ಲಕ್ಷ ಮತದಾರರು ಇವತ್ತು ಸ್ವರ್ಗ ಒಂದು ಗೇಣಿದೆ ಅಂತ ವ್ಯವಸ್ಥೆಯನ್ನ ಸಿರಿಗೆರೆ ಜಗದ್ಗುರುಗಳು ನಮಗೆ ಕಲ್ಪಿಸ್ಕೊಟ್ಟಿದ್ದಾರೆ. ನಿಮ್ಮ ಕನಸು ನನಸಾಗ್ಲಿ. ಆಮೇಲೆ ಅದರ ಪೂರ್ಣತೆಯನ್ನ, ಪ್ರಾಮುಖ್ಯತೆಯನ್ನ ಅರ್ಥ ಮಾಡಿಕೊಂಡು ಎಲ್ಲಿನೂ ಸಹ ಅದು ದುರುಪಯೋಗ ಆಗದಂಗೆ ಅದರ ಮೌಲ್ಯನ ಅರ್ಥ ಬಿಟ್ಟು ಯಾವ ಉದ್ದೇಶಕ್ಕಿದೆಯೋ ಆ ಉದ್ದೇಶ ಈಡೇರಲಿ ಅಂತಕ್ಕಂಥ ಆ ಒಂದು ಸಂದೇಶವನ್ನ ತುಂಬ ಹೃದಯದಿಂದ ನಾವೆಲ್ಲ.
ಈ ಹಿನ್ನೆಲೆಯಲ್ಲಿ ತ್ರಿಮೂರ್ತಿಗಳಾದ ಶಾಸಕ ಬಿ ದೇವೇಂದ್ರಪ್ಪ ಹಾಗೂ ಮಾಜಿ ಶಾಸಕರಾದ SV Ramachandrappa, HP Rajesh ಕೆರೆಗೆ ಭೇಟಿ ನೀಡಿ ಪರೀಕ್ಷಾರ್ಥವಾಗಿ ನೀರು ಹರಿಯುತ್ತಿರುವುದನ್ನು ವೀಕ್ಷಿಸಿದರು. ಈ ವೇಳೆ ಮಾತನಾಡಿದ ಶಾಸಕ ದೇವೇಂದ್ರಪ್ಪ, ತರಳಬಾಳು ಶ್ರೀಗಳ ದೂರದೃಷ್ಟಿಯ ಫಲವಾಗಿ ಬರದ ನಾಡಿಗೆ ಗಂಗಾವತರಣವಾಗಿರುವುದು ಸಂಭ್ರಮ ಇಮ್ಮಡಿಗೊಳಿಸಿದ್ದು, ಇದಕ್ಕೆ ಕಾರಣೀಭೂತರಾದ ಆಗಿನ ಶಾಸಕರಾದ HP Rajesh, SV Ramachandrappa ಅವರಿಗೆ ಅಭಿನಂದನೆ ಸಲ್ಲಿಸಿದರು.
57 ಕೆರೆ ಯೋಜನೆ ಫಲಪ್ರದವಾಗಿದ್ದು, ಬರದ ನಾಡು ಇನ್ನು ಮುಂದೆ ಹಸಿರು ನಾಡಾಗಿ ಪರಿವರ್ತನೆಯಾಗಲಿದೆ. ಕೆರೆಗಳಿಗೆ ನೀರು ಹರಿದಿರುವುದು ರೈತರಲ್ಲಿ ಸಂತಸ ಇಮ್ಮಡಿಗೊಳಿಸುವಂತೆ ಮಾಡಿದೆ. ಈ ಯೋಜನೆಯ ಜಾರಿಗೆ ಕಾರಣಕರ್ತರಾದ ವಿವಿಧ ಮುಖ್ಯಮಂತ್ರಿಗಳು, ಸಚಿವರು ಹಾಗೂ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಗಳಿಗೆ ಧನ್ಯವಾದ ಅರ್ಪಿಸಿದರು.
ಅವರಿದ್ದಾಗ MB Patil ಅವರು ಜಲಸಂಪನ್ಮೂಲ ಸಚಿವರಾಗಿದ್ದರು. ಅವಲ್ಲ ಈ ಕಾಲದಲ್ಲಿ ಸಿರಿ ಏನು ಅವತ್ತು ಎರಡು ಯೋಜನೆಗಳು ಇವು, ಒಂದಲ್ಲ ಇದು ಅವಳಿ ಯೋಜನೆ. ಭರಮಸಾಗರ ಮತ್ತು 45 ಕೆರೆ, ಜಗಳೂರು ತಾಲೂಕು 46 ಕೆರೆಗೆ ಮೊದಲನೇದಾಗಿ ಪ್ರಥಮ ಹಂತದಲ್ಲೇ ಒಂದು ಅದು ಇದು ಕೊಟ್ಟಿರ್ಬೋದು, ಏನು DPR ಆಗಿತ್ತು. ಅದ ನಂತರ ನಮಗೆ ಅರಸೀಕೆರೆ ಭಾಗದ 9 ಕೆರೆ ತಗೊಂಡು ನಾವು ಇವತ್ತು 57 ಕೆರೆ ಆಗಿದೆ. ಮತ್ತು 46 ಕೆರೆ ನಮ್ಮ ತಾಲೂಕು ಜಗಳೂರು ತಾಲೂಕು 22 ಪಂಚಾಯತಿಯಲ್ಲಿ 40 ಕೆರೆ ಇದ್ದಾವೆ. ಅವು ಜಿಲ್ಲಾ ಪಂಚಾಯತಿ ಕೆರೆ ಇದ್ದಾವೆ ಮತ್ತು ಮೈನರ್ ಇರಿಗೇಷನ್ ಕೆರೆ ಇದ್ದಾವೆ. 46 ಕೆರೆಗೆ ಈಗ ಒಂದು 6 ಕೆರೆ ಬಿಟ್ಟಿದ್ದೀವಿ. ಈಗ ಯಾವುದು ಭದ್ರಾ ಮೇಲ್ದಂಡೆ ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥದ್ದು ಅವತ್ತು ಓವರ್ಲ್ಯಾಪ್ ಆಗೋದು ಬೇಡ. ನಾವಿದ್ದಾಗ ಅದನ್ನ ಪ್ಲಾನ್ DPR ಮಾಡಿಸಿದಾಗ ಭದ್ರಾ ಮೇಲ್ದಂಡೆ ಯೋಜನೆ ಅವತ್ತು ಅದು DPR ಮಾಡ್ಬೇಕಾದ್ರೆ ನಮ್ಮ ಏನು ಸಂಗೇನಹಳ್ಳಿ, ಜಮ್ಮಾಪುರ, ಬಿದಿರಿಕೆರೆ, ನಿಟ್ಟೂರು ಇತ್ತು, ಜಗಳೂರು ಇತ್ತು ಮತ್ತು ಭರಮಸಮುದ್ರ ಇತ್ತು. ಈಗ ಎರಡೂ ಯೋಜನೆಗೆ ಸೇರಿದೆ ಜಗಳೂರು, ಭದ್ರಾ ಮೇಲ್ದಂಡೆ ಸೇರಿದೆ ಮತ್ತು ಸೇರಿದೆ, ಅರಸೀಕೆರೆ ಸೇರಿಲ್ಲ, ಹೌದಲ್ಲ? ಹಂಗಾಗಿ 6 ಕೆರೆ ಬಿಟ್ಟಿದೆ. 6 ಕೆರೆ ಭದ್ರಾ ಮೇಲ್ದಂಡೆ ಅಚ್ಚುಕಟ್ಟು ಆಗೋದ್ರಿಂದ ಆ ಕೆರೆನ ಆ ಯೋಜನೆಯಲ್ಲಿ ತುಂಬಿಸಕ್ಕಂಥ ಕೆಲಸ ಮುಂದಿನ ದಿನ ಆಗ್ತದೆ. ಏನೀಗ ನಮ್ಮಲ್ಲಿರ್ತಕ್ಕಂಥದ್ದು 46 + 9 500 ಅಲ್ಲ 57 ಕೆರೆ ಆಗುತ್ತೆ. ಈಗಾಗಲೇ ಆ ಕೆಲಸ ಆಗಿದೆ. ಇದರಲ್ಲಿ ಎಲ್ಲರದು ಇದಿದೆ, ಏನು ಪಾತ್ರಗಳಿದ್ದಾವೆ. 3 ಮುಖ್ಯಮಂತ್ರಿಗಳ ಪಾತ್ರ ಇದೆ. siddaramaiah ನವರು ಇದೇನು ಅಂದರೆ ಇದು 57 ಕೆರೆಗಳ ಒಂದು ಕೂಸು ಅಂದರೆ ತಳಬಾಳು ಉಳುಮೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ
ರಾಜೇಶರು ಎಲ್ಲವನ್ನು ವೇದಿಕೆ ರೆಡಿ ಮಾಡಿದರು. ನಾವು ಬಂದು ಟೆಂಡರ್ ಕರೆದು ಕೆಲಸ ಸ್ಟಾರ್ಟ್ ಮಾಡಿಸಿದ್ವಿ. ಮತ್ತೆ ದೇವೇಂದ್ರಪ್ಪರು ಬಂದು ನೀರು ತಂದ್ರು. ಈ ಮೂವರ ಸಾಧನೆ ಇದೆ. ಆ ವಿಷಯಕ್ಕೂ ಅಭಿವೃದ್ಧಿ ಜಗಳೂರು ಕಾಣಬೇಕಪ್ಪ, ಅದಕ್ಕೆಲ್ಲದಕ್ಕೂ ಸಹಕಾರ ನಮ್ಮ ದೇವನಿಗೆ.
ಒಟ್ಟಿನಲ್ಲಿ ಬರದ ನಾಡಿಗೆ ಇದೀಗ ಗಂಗೆಯ ಆಗಮನವಾಗಿದ್ದು, ರೈತರಲ್ಲಿ ಸಂತಸ ಇಮ್ಮಡಿಗೊಳ್ಳುವಂತೆ ಮಾಡಿರೋದಂತೂ ಸುಳ್ಳಲ್ಲ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಅರ್ಪಿತಾ, one Kannada news, Davanagere.